ಅಪಾಯಕ್ಕಾಗಿ ಕಾದು ಕುಳಿತಿದೆ ಆಲದ ಮರ, ಬಲಿ ಬೀಳುವವರೆಗೆ ಎಚ್ಚೆತ್ತುಕೊಳ್ಳುವುದಿಲ್ಲವೇ ಗ್ರಾಮ ಪಂಚಾಯಿತಿ ಮತ್ತು ಅರಣ್ಯ ಇಲಾಖೆ? ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಗ್ರಾಮದ ಇಂದಿರಾನಗರ ಕಿರಿಯ ಪ್ರಾಥಮಿಕ ಪಾಠಶಾಲೆ ಮುಂಭಾಗ ಇರುವ ಆಲದ ಮರ ಅಪಾಯದ ಮಟ್ಟ ಮೀರಿ ಕೊಂಬೆಯ ಮೇಲೆ ಕೆಳಗೆ ವಿದ್ಯುತ್ ತಂತಿಗಳು ಹಾದು ಹೋಗಿದ್ದು, ಅತಿಯಾಗಿ ಬೀಸುವ ಗಾಳಿಯಿಂದಾಗಿ ಹಾಗೂ ಪಕ್ಕದಲ್ಲೇ ಟ್ರಾನ್ಸ್ಫರ್ ಇರುವ ಕಾರಣ ಶಾರ್ಟ್ ಸರ್ಕ್ಯೂಟ್ ಆಗ್ತಿದ್ದು, ಲೈನ್ಗಳು ಕಿತ್ತುಕೊಂಡು ಕೆಳಗಡೆ ಬಿದ್ದರೆ ಶೆಡ್ಡುಗಳ ಮೇಲೆ ಕರೆಂಟ್ ಪಾಸ್ ಆಗುತ್ತೆ. ಆದಷ್ಟು ಶೀಘ್ರವಾಗಿ ಅರಣ್ಯ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿ ಇತ್ತ ಗಮನ ಹರಿಸಿ ಆದಷ್ಟು ಶೀಘ್ರವಾಗಿ ಅಪಾಯದ ಹಂತ ತಲುಪಿರುವ ಆಲದ ಮರವನ್ನ ತೆರವುಗೊಳಿಸಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಅಪಾಯದ ಮಟ್ಟದ ಆಲದ ಮರ ಬಿಟ್ಟು ಬಲಿಷ್ಠ ಆಲದ ಮರಗಳನ್ನು ತೆರವುಗೊಳಿಸಿದ ಅರಣ್ಯ ಇಲಾಖೆ ಅಪಾಯದ ಮಟ್ಟ ಮೀರಿ ಈಗಾಗಲೇ ಒಬ್ಬ ಸತ್ತು ಹೋಗಿದ್ದು, ಇನ್ನಷ್ಟು ಮರಗಳು ಬಲಿಗಾಗಿ ಕಾದು ಕುಳಿತಿವೆ. ಈ ಬಗ್ಗೆ ಹಲವು ಬಾರಿ ಮನವಿ ಮಾಡಿಕೊಂಡರೂ ಸಹ ಅರಣ್ಯ ಇಲಾಖೆ ಕ್ರಮ ಕೈಗೊಳ್ಳದೆ ಕಾಂಗ್ರೆಸ್ ಮುಖಂಡನ ಅಂಗಡಿ ಮಳಿಗೆಗಳು ಕಾಣದಂತೆ ಮರೆಯಾಗಿದ್ದಾರೆ ಎಂಬ ಕಾರಣಕ್ಕಾಗಿ ಎಸ್ಬಿಐ ಬ್ಯಾಂಕ್ ಮುಂಭಾಗ ಬಲಿಷ್ಠವಾಗಿ ಇದ್ದ ಎರಡು ಆಲದ ಮರಗಳನ್ನು ತೆರವುಗೊಳಿಸಿ ಪರಿಸರ ಪ್ರೇಮಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಅಪಾಯದ ಹಂತದ ಮರಗಳನ್ನ ಬಿಟ್ಟು ಒಬ್ಬ ಕಾಂಗ್ರೆಸ್ ಮುಖಂಡನ ಒತ್ತಾಸೆಯಾಗಿ ಕೆಲಸ ಮಾಡುತ್ತಿರುವ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದು, ಆದಷ್ಟು ಶೀಘ್ರವಾಗಿ ಕ್ರಮ ಕೈಗೊಳ್ಳಬೇಕಾಗಿ ಆಗ್ರಹಿಸಿದ್ದಾರೆ.
ನಾವು ಎಲ್ಲ ರೀತಿಯಿಂದ ಹೇಳೀವಿ. ಬಂದು ಎಲ್ಲ ಚೆಕ್ ಮಾಡ್ಕೊಂಡು ಹೋದರು, ಎಲ್ಲ ಬರ್ಕೊಂಡು ಹೋದರು, ಪೇಪರ್ ತಗೊಂಡು ಬರ್ಕೊಂಡು ಹೋದರು. ಮತ್ತು ಬಂದು ಅವರೇ ಫಾರೆಸ್ಟ್ ಆಫೀಸ್ನವರು ಬಂದು ಚೆಕ್ ಮಾಡಿ ಎಲ್ಲ ನೋಡ್ಕೊಂಡು ಹೋದರು. ಸರಿ ಆಯಿತು, ಸದ್ಯದಲ್ಲೇ ಒಂದು ವಾರದಾಗೆ ಮಾಡಿಸ್ಕೊಡ್ತೀನಿ, ಈ ವಾರದಾಗ ಒಂದು 2-3 ದಿನ ಮಾಡಿಸ್ಕೊಡ್ತೀನಿ ಅಂತ ಬರೀ ಹೇಳ್ತಾ ಇದ್ದಾರೆ. ಸ್ವಲ್ಪ ನೋಡಿ, ಸ್ವಲ್ಪ ಎಚ್ಚೆತ್ಕೊಂಡು.
ಗ್ರಾಮ ಪಂಚಾಯತಿ ಯಾರಿಗಾನ ಹೇಳಿದ್ರ?
ಗ್ರಾಮ ಪಂಚಾಯತಿಯಿಂದಾನು ಹೇಳೈತೆ.
ಯಾರಿಗ ಅಧ್ಯಕ್ಷರು ಹೇಳಿದ್ರ?
ಅಧ್ಯಕ್ಷರಿಗೂ.
ಅಧ್ಯಕ್ಷರು ಏನಂದ್ರು?
ಅಧ್ಯಕ್ಷರಿಗೂ ಎಲ್ಲ ಫಾರೆಸ್ಟ್ ಆಫೀಸ್ನವ್ರಿಗೆ ಹೇಳಿ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಮತ್ತೆ ಅಲ್ಲಿ ಬಸ್ ಸ್ಟ್ಯಾಂಡಾಗೆಲ್ಲ ಕೊಯ್ದಿರಂಕಂತವ್ರು ಮತ್ತೆ ಇಲ್ಲಿ ಬಂದಿಲ್ವಾ?
ಇಲ್ಲ, ಬಸ್ ಸ್ಟ್ಯಾಂಡಾಗೂ ಕೊಯ್ದಿದ್ದಾರೆ. ಬಸ್ ಸ್ಟ್ಯಾಂಡಾಗಿ ಕೊಯ್ದು ಇಲ್ಲೆಲ್ಲ ಅಲ್ಲಿ SBI bank opposite ಎಲ್ಲ ಕೊಯ್ದಿದ್ದಾರೆ. ಈಗ ಬರೋ ಸಾಧ್ಯತೆಗಳು ಇದಾವೆ. ನೋಡ್ಕೊಂಡು ಇದ್ದಿದ್ದಾರೆ ಸ್ವಲ್ಪ ಬೇಗ ನಮಗೆ ಕೆಲಸ ಮುಗಿಸ್ಕೊಟ್ರೆ ನಿಮಗೂ ನಮಗೂ ಅನುಕೂಲ ಆಗುತ್ತೆ. ಯಾಕಂದರೆ TC ಪಕ್ಕದಾಗೈತೆ. TC ಇಲ್ಲಾಂದರೆ ನಾವು ಇದು ಮಾಡ್ತಿರ್ಲಿಲ್ಲ. ಲೈನ್ ಎಲ್ಲ ಸಮಸ್ಯೆ ಆಗ್ಬಿಟ್ಟು ಏನೋ ಹೆಚ್ಚು ಕಮ್ಮಿ ಆದರೆ ಮತ್ತೆ ಕಾರಣಗಳು ಯಾರು ಇದಕ್ಕೆ ಹೊಣೆ ಆಗ್ತಾರೆ ಅನ್ನೋದು.
ಕೇಳ್ಕೊಳ್ಳೋದೇನೆಂದರೆ, ಇಲ್ಲಿ ನಮ್ಮ ಮೆಕ್ಯಾನಿಕ್ ಆದಂಥ ಚೋಟು ಕೆಲಸ ಮಾಡ್ತಿರೋದು ಜೀವ ಕೈಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಈ ಆಲ್ಮರದ ಕೊನೆ ಸಿಗದು ಒಣಗೋಗಿದೆ, ಯಾವಾಗ ಬೀಳುತ್ತೋ ಗೊತ್ತಿಲ್ಲ. ಕೆಳಗಡೆ ಲೈನ್ ಹೋಗಿದೆ. ಫಾರೆಸ್ಟ್ ಆಫೀಸ್ನವ್ರಿಗೆ ಹೇಳಿದರೆ ಕರೆಂಟ್ ಆಫೀಸರ್ ಮೇಲೆ ಹಾಕ್ತಾರೆ. ಕರೆಂಟ್ ಆಫೀಸ್ನವ್ರು ಹೇಳಿದರೆ ಅಲ್ಲಿ ಯಾವುದೋ ಬೇಡದಿಲ್ಲ ಕೊನೆ ತೆಗೆದ್ಬಿಟ್ಟು ಇವ್ರು ಜೀವ ಕೈಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಿರೋದನ್ನ ಬಂದು ಇವ್ರಿಗೆ ಅನುಕೂಲ ಮಾಡಿಕೊಡ್ತಿಲ್ಲ. ಕೊನೆ ನೋಡಿದ್ರೆ ಅವ್ರು ಜೀವ ಕೈಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಿದ್ದಾರೆ. ದಯವಿಟ್ಟು ಇದೊಂದು ಕೆಲಸನ ಗಮನಕ್ಕೆ ತಂದು ಅನುಕೂಲ ಮಾಡಿಕೊಡ್ಬೇಕಾಗಿ ಅವ್ರಿಗೆ ಕಾರ್ಮಿಕರಿಗೆ ಹೇಳಿ ಸಹಾಯ ಮಾಡಬೇಕು ಅಂತ ಕೇಳ್ಕೊತಿದ್ದೀವಿ.